100%, ಅದರಲ್ಲಿ ಏನು ಎರಡನೇ ಮಾತೇ ಇಲ್ಲ.
ತಾವು ಪಕ್ಷದಿಂದ ಸ್ಪರ್ಧೆ ಮಾಡಿ ಗೆದ್ದು ತಮ್ಮ ಏನು ಪಕ್ಷದಿಂದ ತಮ್ಮ ಪಟ್ಟಣ ಪಂಚಾಯತಿ ತೆಕ್ಕೆ ತಗೊಂಡ್ರೆ ತಾವು ತಮ್ಮ ಪಟ್ಟಣ ಪಂಚಾಯತಿಗೆ ತಮ್ಮ ಕೊಡುಗೆ ಏನಾಗ್ಬೋದು?
ಕೊಡುಗೆ ಅನ್ನೋದೇನಿದೆ, ನಾವು ಪಟ್ಟಣ ಪಂಚಾಯತಿಯಲ್ಲಿ ಸದಸ್ಯರಾಗಿ ಬಂದರೆ ಅಲ್ಲಿ ನಮ್ಮ ವಾರ್ಡಿಗೆ, ನಮ್ಮ ಊರಿಗೆ ಅಭಿವೃದ್ಧಿ ಮಾಡೋದೇ ನಮ್ಮ ಗುರಿ. ಅದರಲ್ಲಿ ಸರ್ಕಾರ ಇರೋದ್ರಿಂದ, ಇನ್ನೂ 3 ವರ್ಷ ಸರ್ಕಾರ ಇದೆ. ಸರ್ಕಾರ ಇರೋದ್ರಿಂದ ಅನುದಾನ, ಹೆಚ್ಚಿನ ಅನುದಾನ ತಂದು ನಾವು MLA ನಮ್ಮವರು ಅದಾರೆ, MLA ನಮ್ಮ ಮುಖ್ಯಮಂತ್ರಿ ನಮ್ಮವರು ಅದಾರೆ, ಅವ್ರ ಮೇಲೆ ನಾವು ಹೆಚ್ಚಿನ ಒತ್ತಡ ಸೇರಿ ಎಷ್ಟು ಆಗದೈತೆ ಸಾಧ್ಯತೆ ಆದಷ್ಟು ನಮ್ಮ ಊರಿಗೆ ನಾವು ಅನುದಾನವನ್ನು ತಂದು ನಾವು ನಮ್ಮ ಪಟ್ಟಣವನ್ನು ಅಭಿವೃದ್ಧಿ ಮಾಡುವ ನಮ್ಮ ಗುರಿ ಇದೆ.
ಈಗ ಪಟ್ಟಣದಲ್ಲಿ ಈಗಾಗಲೇ ಸಾರ್ವಜನಿಕರು ಮಾತಾಡ್ತಾ ಇದ್ದಾರೆ, ತ್ರಿಕೋನ ಸ್ಪರ್ಧೆ ಇದೆ, ಇದರಲ್ಲಿ ಯಾವ ಬಹುಮತ ಬರ್ತಾ ಇಲ್ಲ, ಬರೋದಿಲ್ಲ ಅನ್ನೋ ಮಾತು ಸಾರ್ವಜನಿಕರಿಂದ ಕೇಳಿ ಬರ್ತಾ ಇದೆ. ತಮ್ಮ ಅಭಿಪ್ರಾಯ?
ತಿರುಕೋನ ಇರಲಿ, ನಾಲ್ಕನೇದು ಇರಲಿ, ಐದನೇದು ಇರಲಿ, ಅದು ಎಷ್ಟು ಪಕ್ಷಗಳಾಗ್ತವೆ, ಎಷ್ಟು ತಿರುಕೋನ ಪಕ್ಷದ ಆಗ್ತದೆ, ಅದು ನಮಗೆ ಪ್ಲಸ್ ಪಾಯಿಂಟ್ ಆಗ್ತದೆ. ಯಾಕಂತಂದ್ರೆ ಅವರ ಹೆಣ್ಣು ಮಕ್ಕಳು ಇವ್ರು ಏನು ಹೇಳಿದ್ರು ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯ ಪಕ್ಷ, ಅದನ್ನು ಬಿಟ್ಟು ಬೇರೆ ಯಾರಿಗೂ ಓಟ್ ಕೊಡೋಂಗಿಲ್ಲ. 100% ನಾವು ಗೆದ್ದೇ ಗೆಲ್ತೀವಿ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದೇ ಬರುತ್ತದೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಹುಸೇನ್ ಮಿಯಾ ಉರ್ಫ್ ಬಾಬು ಸಾಬ್ ಜಡ್ದಿ, ಮಾಜಿ ಅಂಜುಮನ್ ಅಧ್ಯಕ್ಷರು, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು.